Nari Shakti ಅಂದ್ರೆ ಮಹಿಳೆಯರು ಅಂತ ಹೇಳ್ತಾರೆ. ಈ ನಾಲ್ಕು ವರ್ಗಗಳ ಅಥವಾ ಈ ನಾಲ್ಕು ವರ್ಣಗಳ ಬದುಕು ಸುಧಾರಿಸಿದ್ರೆ ದೇಶ ಸುಧಾರಿಸುತ್ತೆ ಮತ್ತು ದೇ ದೇಶದ ಒಟ್ಟು ವ್ಯವಸ್ಥೆ ಇದು ಸುಧಾರಿಸುತ್ತೆ ಅನ್ನುವಂಥದ್ದು. ಬದುಕನ್ನ ಸುಧಾರಿಸೋದು ಹೇಗೆ ಅಂದ್ರೆ ಮೂಲಭೂತ ಅಗತ್ಯಗಳೇನಿರುತ್ತೆ ಅವುಗಳನ್ನ ಪೂರೈಸೋದ್ರ ಮೂಲಕ. ಒಂದು ಸರ್ಕಾರ ಮೂಲಭೂತ ಅಗತ್ಯಗಳನ್ನ ಸ ಪೂರೈಸಿದ್ರೆ ಒಂದು ಕುಟುಂಬಕ್ಕೆ ಅದರಿಂದ ಅನುಕೂಲ ಆಗತ್ತೆ. ಈ ಕುಟುಂಬದ ನಿರ್ವಹಣೆ ಮಾಡೋದು ಯಾರು ಅಂದ್ರೆ ಸ್ತ್ರೀ. ಹಾಗಾಗಿ ಅವಳಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಟ್ಟಷ್ಟು ಅವಳ ಕುಟುಂಬ ನಿರ್ವಹಣೆ ಚೆನ್ನಾಗಾಗುತ್ತೆ. ಅವಳ ಕುಟುಂಬ ಚೆನ್ನಾಗಿದ್ರೆ ಅವಳ ಸಮಾಜ ಚೆನ್ನಾಗಿರುತ್ತೆ, ಸಮಾಜ ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ ಅನ್ನೋದು ಮೂಲಭೂತ ತತ್ವ. ಮನುಷ್ಯನಿಗೆ ಮೀನ್ ಕೊಟ್ರೆ ಒಂದು ದಿವಸಕ್ಕೆ ಅವನಿಗದಾಗತ್ತೆ, ಮೀನ್ ಹಿಡಿಯೋದನ್ನ ಹೇಳ್ಕೊಟ್ರೆ ಅವನಿಗೆ ಜೀವಮಾನ ಪರ್ಯಂತ ಆಗತ್ತೆ ಅನ್ನೋದು. ಹಾಗಾಗಿ ಆ ಕಟ್ಟ ಕಡೆಯ ವ್ಯಕ್ತಿ ಯಾರು ಹೇಳಿದ್ರಿ ನೀವು, ಅಂತ್ಯೋದಯ ಅನ್ನುವ ಕಲ್ಪನೆ ಇದೆ ನಮ್ಮಲ್ಲಿ. ನಮ್ಮ ಆ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ನಮಗೆ ಹಾಕೊಟ್ಟಂತಹ ಮಾರ್ಗ ಅದು ಅಂತ್ಯೋದಯ. ಆ ಕಟ್ಟ ಕಡೆಯ ವ್ಯಕ್ತಿಯ ಉದ್ಧಾರ ಆದ್ರೆ ದೇಶದ ಉತ್ಥಾನ ಆಗುತ್ತೆ ಅನ್ನುವಂಥದ್ದು. ಮಹಿಳೆ ಅಂತ ತೆಗೆದುಕೊಂಡಾಗ ನೋಡಿ, ಪ್ರಾರಂಭದಲ್ಲಿ ಬೆಳಗ್ಗೆ ಎದ್ದ ಕೂಡಲೇ ಒಬ್ಬ ಮಹಿಳೆಗೆ, ಒಬ್ಬ ಯಾವುದೇ ವ್ಯಕ್ತಿಗೆ ಅಗತ್ಯ ಇರುವಂಥದ್ದು ಯಾವುದು ಅಂದ್ರೆ ಶೌಚಾಲಯ. ಈ ಶೌಚಾಲಯದ ನಿರ್ಮಾಣದ ಬಗ್ಗೆನೇ ಯಾವ ಸರ್ಕಾರಗಳು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಮೋದಿಜಿ ಏನ್ ಮಾಡ್ತಾರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೆಂಪುಕೋಟೆಯ ಮೇಲೆ ನಿಂತು ಅವರು ಆಗಸ್ಟ್ ಹದಿನೈದರಂದು ಭಾಷಣ ಮಾಡುವಾಗ ಸ್ವಚ್ಛ ಭಾರತದ ಒಂದು ಕಲ್ಪನೆಯನ್ನ ಎಲ್ಲರ ಮುಂದೆ ಇಡ್ತಾರೆ. ಆ ಸ್ವಚ್ಛ ಭಾರತ ಅಭಿಯಾನದಲ್ಲಿ ಮಹಿಳೆಯರಿಗೆ ಗೌರವ ಸಿಗುವ ಹಾಗೆ ಮನೆಗೊಂದು ಶೌಚಾಲಯದ ನಿರ್ಮಾಣ ಆಗಬೇಕು ಅಂತ ಅವರು ತಮ್ಮ ಒಂದು ಇದನ್ನ ಬೇ ಬರೀ ಕನಸು ಅಂತ ಹೇಳಕ್ಕಾಗಲ್ಲ, ಯಾಕೆಂದ್ರೆ ಅದು ನನಸಾಗೋಗಿದೆ. ಹಾಗಾಗಿ ತಮ್ಮ ವಿಷನ್ನ ಅವರು ದೇಶದ ಮುಂದೆ ಇಡ್ತಾರೆ. ಶೌಚಾಲಯ ಅನ್ನೋದು ಅತ್ಯಂತ ಅಗತ್ಯವಾದ ಒಂದು ಮೂಲಭೂತ ಸೌಕರ್ಯ, ಎಲ್ಲ ಮನೆಗಳಲ್ಲಿ ಇರ್ಬೇಕು ಅನ್ನೋ ಕಲ್ಪನೆ ಅವ್ರಿಗೆ ಬರುತ್ತೆ. ಒಂದು ಬೀದಿಗೊಂದು ಅಂತನೋ ಒಂದು ಊರಿಗೊಂದು ಅಂತನೋ ಅಲ್ಲ, ಎಲ್ಲ ಮನೆಗಳಲ್ಲಿ. ಇದರಿಂದ ಹೇಗೆ ಬದುಕು ಬದಲಾಗಿದೆ ಅಂದ್ರೆ, ಮೊದಲನೇದಾಗಿ ಹೆಣ್ಮಕ್ಳಿಗೆ ಗೌರವ ಸಿಗುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾವುದೋ ಆ ಬೆಳಗಿನ ಜಾವ ಕತ್ಲೆಯಲ್ಲಿ ಹೋಗೋದಾಗ್ಲಿ ಅಥವಾ ರಾತ್ರಿ ಸೂರ್ಯ ಇಳಿದ ಮೇಲೆ ಆಕೆ ಬಯಲಿಗೆ ಹೋಗೋದಾಗ್ಲಿ ಅದನ್ನ ತಪ್ಪಿಸಿ ಮನೆಯಲ್ಲಿ ಶೌಚಾಲಯದ ನಿರ್ಮಾಣ ಆಗಿದೆ. ಇದರಿಂದ ಮಹಿಳೆಯರು ಅಂತ ಕರೆಸ್ಕೊಳ್ಳೋರ್ಗೂ ಅನುಕೂಲ ಆಗಿದೆ. ಅದರ ಜೊತೆಗೆ ಯಾರು ಹೆಣ್ಮಕ್ಳು, ಬಾಲಕಿಯರು ಶಾಲೆಗೆ ಹೋಗೋದು ನಿಂತು ಹೋಗ್ತಾ ಇತ್ತು ಒಂದು ಹಂತದಲ್ಲಿ. ಯಾವ ಹಂತದ ಅನ್ನೋದನ್ನ ನಾನೇನು ವಿವರಿಸಕ್ ಹೋಗೋದಿಲ್ಲ. ಒಂದು ಹಂತದಲ್ಲಿ ಬಾಲಕಿಯರು ಶಾಲೆಗೆ ಹೋಗೋದನ್ನ ನಿಲ್ಲಿಸ್ಬಿಡ್ತಾ ಇದ್ರು, ಯಾಕೆಂದ್ರೆ ಶೌಚಾಲಯದ ಕೊರತೆ ಇತ್ತು. ಅದನ್ನ ಪೂರೈಸಿರೋದ್ರಿಂದ ಒಟ್ಟು ಬದುಕು ಸುಧಾರಿಸಿದೆ. ಇದು ಶೌಚಾಲಯಕ್ಕೆ ಸಂಬಂಧಪಟ್ಟಿದ್ದು. ಸುಮಾರು ಹನ್ನೆರಡು ಕೋಟಿ ಶೌಚಾಲಯಗಳು ಈಗಾಗಲೇ ನಿರ್ಮಾಣ ಆಗಿದೆ ಅನ್ನೋದು ನಮ್ಮ ಹತ್ರ ಆ, ದಾಖಲೆ ಇದೆ ಇಡೀ ದೇಶಾದ್ಯಂತ. ಕರ್ನಾಟಕಕ್ಕೆ ತೆಗೆದುಕೊಳ್ಳೋದಾಗಿದೆ ನಲವತ್ತೆಂಟು ಲಕ್ಷದಷ್ಟು ಶೌಚಾಲಯಗಳ ನಿರ್ಮಾಣವಾಗಿದೆ. ಹೆಣ್ಮಕ್ಳು ಸೌದೆ ಒಲೆ ಮುಂದೆ ಕೂತು ಅದೆಷ್ಟೋ ನಾನ್ನೂರು ಐನೂರು ಸಿಗರೆಟ್ ಸೇದಿದಷ್ಟು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಕೆ ಸೌದೆ ಒಲೆ ಮುಂದೆ ಕೂತ್ರೆ ಆಕೆಯ ಶ್ವಾಸಕೋಶ ಹಾಳಾಗ್ತಾ ಇತ್ತು ಅನ್ನೋದು ಆ ಈ ತಜ್ಞರು ಹೇಳುವಂಥದ್ದು. ಹಾಗೆ ಸೌದೆ ಒಲೆಯಿಂದ ಹೆಣ್ಮಕ್ಳನ್ನ ತಪ್ಪಿಸಿದ್ದು ಉಜ್ವಲ. ಉಜ್ವಲ ಯೋಜನೆಯಲ್ಲಿ ಏನ್ ಮಾಡ್ತಾರೆ ಮೋದಿಜಿ? ಮೊದಲನೇದಾಗಿ ಗ್ಯಾಸ್ ಅನ್ನು ಉಚಿತವಾಗಿ ಕೊಡ್ತಾರೆ. ಗ್ಯಾಸ್ ಕೊಟ್ರೆ ಸಾಕೆ, ಅಡಿಗೆ ಮಾಡಕ್ಕೆ ಸ್ಟವ್ ಬೇಡವೆ, ಒಲೆ ಬೇಡವೆ ಅಂದ್ರೆ ಒಲೆಯನ್ನ ಅತ್ಯಂತ ಸಬ್ಸಿಡೈಸ್ಡ್ ಬೆಲೆಯಲ್ಲಿ ಕೊಡ್ತಾರೆ. ಒಂಬೈನೂರು ರೂಪಾಯಿಗೆ ಒಲೆ ಕೊಡ್ತಾರೆ. ಗ್ಯಾಸ್ ಸಿಲಿಂಡರ್ ಮೊದಲನೇದು ಉಚಿತ ಇರುತ್ತೆ. ಅದಾದ್ಮೇಲೆ ಸಬ್ಸಿಡೈಸ್ಡ್ ಗ್ಯಾಸ್ ಸಿಲಿಂಡರ್ ಇನ್ನೆರಡು ಸಿಗತ್ತೆ ಯಾರು ಈ ಉಜ್ವಲ ಯೋಜನೆಯಲ್ಲಿ ಭಾಗವಹಿಸ್ತಾರೋ ಅವ್ರಿಗೆ. ತದನಂತರದಲ್ಲಿ ವರ್ಷಕ್ಕೆ ಅವರಿಗೆ ಆ ಬೇರೆಯವ್ರಿಗಿಂತ ಕಡಿಮೆ ದರದಲ್ಲಿ ಈ ಆ ಸಿಲಿಂಡರ್ ಲಭ್ಯವಾಗಿರುತ್ತೆ. ಸುಮಾರು ಈಗ ನಾನ್ನೂರೈವತ್ತು ರೂಪಾಯಿ ಅಷ್ಟು ದುಡ್ಡಿಗೆ ಈ ಸಿಲಿಂಡರ್ ಲಭ್ಯವಾಗಿದೆ. ಹಾಗಾಗಿ ಹೊಗೆ ಮುಕ್ತ ಮನೆಗಳು, ಹೊಗೆ ಮುಕ್ತ ಅಡುಗೆ ಮನೆಗಳನ್ನ ಮೋದಿಜಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಉಜ್ವಲ ಅನ್ನುವಂಥದ್ದು ಈಗಾಗಲೇ ಆ ಸುಮಾರು ಹನ್ನೊಂದು ಕೋಟಿಯಷ್ಟು ಉಜ್ವಲ ಯೋಜನೆಯಲ್ಲಿ ಆ ಲಾಭಾರ್ಥಿಗಳಿದ್ದಾರೆ, ಹೆಣ್ಮಕ್ಳಿದ್ದಾರೆ. ಅದರಲ್ಲಿ ಸುಮಾರು ಮೂವತ್ತೊಂಬತ್ತು ಲಕ್ಷ ಕರ್ನಾಟಕದ್ದು ಇದೆ ಅನ್ನುವಂಥ ದಾಖಲೆಗಳು ಈಗಾಗಲೇ ನಮ್ಮ ಹತ್ರ ಲಭ್ಯವೆ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸೌದೆ ಒಲೆಯ ಮುಂದೆ ಕೂತು ಕೆಮ್ಮಿ ಕೆಮ್ಮಿ ತಮ್ಮ ಶ್ವಾಸಕೋಶಗಳನ್ನ ಹಾಳು ಮಾಡ್ಕೊಂಡಂತಹ ನೂರಾರು ಹೆಣ್ಮಕ್ಳು ಇವತ್ತು ಮೋದಿಜಿಗೆ ಕೈ ಮುಗಿಯೋ ಹಾಗಾಗಿದೆ ಈ ಉಜ್ವಲ ಯೋಜನೆಯಿಂದ. ನಮ್ಮಲ್ಲಿ ಒಂದು ಕಲ್ಪನೆ, ನೀರು ಅನ್ನೋದು ಕೊಳಾಯಲ್ಲಿ ಬರ್ಬೇಕು ಅಂತ, ಪ್ರತಿಯೊಂದು ಮನೆಯಲ್ಲೂ ಬರ್ಬೇಕು ಅಂತ. ಇಲ್ಲಾಂದ್ರೆ ಮೈಲಿಗಟ್ಲೆ ಹೆಣ್ಮಕ್ಳು ಕೊಡವನ್ನ ಹೊತ್ಕೊಂಡು ಹೋಗೋದು ಕರ್ನಾಟಕಕ್ಕೂ ಏನು ಅದೇನು ಅಪರಿಚಿತ ಏನಲ್ಲ. ಉತ್ತರ ಕರ್ನಾಟಕದಲ್ಲಿ ಒಂದು ನಮ್ಮ ಈ ಮಧ್ಯ ಕರ್ನಾಟಕದ ಮೇಲ್ಭಾಗ ಹೋದ್ರೆ ಅಲ್ಲಿ ಇರುವಂತಹ ನೀರಿಗೆ ಇರುವಂತಹ ಕಷ್ಟದ ಅರಿವು ಎಲ್ರಿಗೂ ಇದೆ. ಹೀಗೆ ಹೆಣ್ಮಕ್ಳು ರಾಜಸ್ಥಾನದ ತರದ ರಾಜ್ಯಗಳು ತೆಗೆದುಕೊಳ್ಳಿ, ಮೈಲಿಗಟ್ಲೆ ಹೆಣ್ಮಕ್ಳು, ನಾವು ಅದು ಒಂಥರ ಬಾ ದೃಶ್ಯವನ್ನ ನಾವು ನೋಡಿರ್ತೀವಿ, ಒಂದ್ ಕೊಡ ಅದ್ರ ಮೇಲೆ ಒಂದ್ ಕೊಡ ಅದ್ರ ಮೇಲೆ ಒಂದ್ ಕೊಡ ಅದ್ರ ಮೇಲೆ ಹಂಗೆ ಐದಾರು ಕೊಡಗಳನ್ನು ತಲೆ ಮೇಲೆ ಜೋಡಿಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅಷ್ಟು ದೂರ ಅವ್ರು ನಡಿಬೇಕು. ಹೆಣ್ಮಕ್ಳಿಗೆ ಅನುಕೂಲ ಆಗ ಹರ್ ಘರ್ ಹರ್ ಘರ್ ಗಂಗಾ ಅಂತ ಒಂದು ಯೋಜನೆ, ಪ್ರತಿಯೊಂದು ಮನೆಗೂ ಕೊಳಾಯಿ ಮೂಲಕ ಪರಿಶುದ್ಧವಾದ ನೀರು ತಲುಪಲಿ ಅನ್ನುವಂಥದ್ದು. ಮತ್ತೆ ಇದನ್ನ ಡಬ್ಲ್ಯೂ ಎಚ್ ಒ ಕೂಡ ಮೆಚ್ಕೊಂಡಿದೆ. ಅಂದ್ರೆ ಹೇಗೆ ಒಂದು ವರ್ಷಕ್ಕೆ ಒಂದು ಕುಟುಂಬಕ್ಕೆ ಸುಮಾರು ಐವತ್ ಸಾವಿರದವರೆಗೆ ಉಳಿತಾಯ ಆಗತ್ತಂತೆ. ಯಾವ್ದಕ್ಕೆ ಅಂದ್ರೆ ಆರೋಗ್ಯಕ್ಕೆ ಮಾಡುವಂತಹ ಖರ್ಚು. ಹೀಗೆ ಈ ಜಲ್ ಜೀವನ್ ಮಿಷನ್ ಏನಿದೆ ಇದು ಕೂಡ ಅವಳ ಮನೆಯ ಬದುಕನ್ನ ಸುಧಾರಿಸಿದೆ. ಅದಲ್ಲದೆ ಈ ಎಲೆಕ್ಟ್ರಿಫಿಕೇಶನ್ ಏನಿದೆ, ಒಟ್ಟು ಆ ನಿಮಗೆ ಈ ವಿದ್ಯುತ್ ಶಕ್ತಿ ಆ ಸಂಪರ್ಕವೇ ಇರಲಿಲ್ಲ. ಹಲವಾರು ಹಳ್ಳಿಗಳಿಗೆ, ಸುಮಾರು ಹದಿನೆಂಟು ಸಾವಿರ ಹಳ್ಳಿಗಳಿಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳವರೆಗೆ ವಿದ್ಯುತ್ ಶಕ್ತಿಯ ಸಂಪರ್ಕವೇ ಇರಲಿಲ್ಲ. ಆ ಹಳ್ಳಿಗಳಿಗೆ ಸು ಎರಡ್ ಸಾವಿರದ ಇದು ಹಳೆಯ ಟರ್ಮ್ನಲ್ಲೇ ಆಗೋಯ್ತು. ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಆ ಪಿಯೂಷ್ ಗೋಯಲ್ ಅವರು ಆಗ ಮಂತ್ರಿ ಆಗಿದ್ರು. ಅವರು ಎಲ್ಲ ಇಂಡಿಯಾ is completely electrified. ಇವತ್ತು ಭಾರತ ಅನ್ನುವಂಥದ್ದು ಸಂಪೂರ್ಣ ವಿದ್ಯುತ್ ಶಕ್ತಿ ಎಲ್ಲ ಕಡೆ ಲಭ್ಯವಿದೆ.